ತುಂಬಾ ವೀಕ್ನೆಸ್ ಬಂದ್ಬಿಟ್ಟಿತ್ತು. ಅಷ್ಟು ಲೆವೆಲ್ಗೆ ನಂದೆಲ್ಲ ಪ್ರೋಟೀನ್ಸ್, ಇಮ್ಯುನಿಟಿ ಎಲ್ಲ ಫುಲ್ ಡೌನ್ ಆಗಿತ್ತು. ಅವ್ರ ಸಜೆಷನ್ ಮೇಲೆ ನಾನು ಅದನ್ನ ತಗೊಂಡೆ. ಅಂಜನಿ ವಿಷ್ಣು ಅವರು ಅದು ಹೇಗೆ ಯೂಸ್ ಮಾಡ್ಬೇಕು ಅಂತೆಲ್ಲ ನಂಗೆ ಸಜೆಷನ್ ಕೊಟ್ರು. ಈಗ ತ್ರೀ ಮಂತ್ಸ್ ಇಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಇಷ್ಟು ಇಮ್ಯುನಿಟಿ ನನಗೆ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತಂದ್ರೆ, ನಾನ್ ಮುಂಚೆ ನನಗೆ ನಿಂತು ಅಡ್ಗೆ ಮಾಡಕ್ಕೂ ಆಗ್ತಿರ್ಲಿಲ್ಲ, ಒಂದ್ ವಾಕ್ ಮಾಡಕ್ ಆಗ್ತಿರ್ಲಿಲ್ಲ ಅಂತದ್ ಈಗ ನಾನು ಡ್ಯಾನ್ಸ್ ಕ್ಲಾಸ್ ಜಾಯ್ನ್ ಆಗಿ ನಾನು ಡ್ಯಾನ್ಸ್ ಮಾಡೋ ಲೆವೆಲ್ ನನಗೆ ಇಮ್ಯುನಿಟಿ ತುಂಬಾನೇ ಬಿಲ್ಡಪ್ ಆಗಿದೆ. ಮತ್ತೆ ಅಂಜನಿ ವಿಷ್ಣು ಅವ್ರು ಹೇಳ್ತಿದ್ರು, ನೀವು ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ನಿಮ್ ನೆಗೆಟಿವಿಟಿ ಕಡಿಮೆ ಆಗಿ ನಿಮಗೆ ಜನಗಳ ಸಂಪರ್ಕ ಕನೆಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಕ್ಚುಲಿ ಅಸ್ಟ್ರಾಲಜಿ ನಾ ಗುರುಜಿ ಹತ್ರ ಕಲ್ತಿದೀವಲ್ಲ, ನಿಮಗೆ ಇನ್ನೂ ಕನೆಕ್ಷನ್, ಜನದ ಕನೆಕ್ಟಿವಿಟಿ ತುಂಬಾ ಜಾಸ್ತಿ ಆಗುತ್ತೆ, ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ರು. ಅದು ನಿಜವಾಗ್ಲೂ ನನಗೆ ಟ್ರೂ ಆಯ್ತು. ಅಂದ್ರೆ ನನ್ಗೆ ಒಂದು ಏನೋ ಒಂದು ಅಚಾನಕ್ ಆಗಿ ಒಂದು ಸಂಪರ್ಕ ಆಗಿ ಒಂದು ಲೇಡೀಸ್ ಮಹಿಳಾ ಮಂಡಳಕ್ಕೆ ನಾನು ಜಾಯಿನ್ ಮಾಡ್ಕೊಂಡು ಅದರಲ್ಲಿ ಆಕ್ಚುಲಿ ನನ್ನ ಸೆಕ್ರೆಟರಿ ಕೂಡ ಮಾಡಿದ್ದಾರೆ. ತ್ರೀ ಮಂತ್ಸ್ ಅಲ್ಲಿ ಇಷ್ಟೊಂದು ನನಗೆ ಫಿಸಿಕಲಿ ಮತ್ತೆ ಔಟ್ ಸೈಡ್ ಇಂದ ನನಗೆ ಎನರ್ಜಿ ಪಾಸಿಟಿವ್ ಆಗಿ ಎಲ್ಲಾ ರೀತಿಯಿಂದನೂ ಇಂಪ್ರೂವ್ಮೆಂಟ್ ಆಗಿದೆ. ಅದರಿಂದ ತುಂಬಾ ಕನೆಕ್ಟಿವಿಟಿನೂ ಆಗಿದೆ, ನನ್ನ ಬಾಡಿನಲ್ಲೂ ತುಂಬಾನೇ ಎನರ್ಜಿ ಲೆವೆಲ್ ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಆಕ್ಟಿವ್ ಆಗಿ ಎಲ್ಲಾ ರೀತಿ ಅಲ್ಲಿ ವರ್ಕು ಮಾಡ್ತಾ ಇದ್ದೀನಿ, ಮನೇಲೂ ಮಾಡ್ತಾ ಇದ್ದೀನಿ. ಏನಾದ್ರೂ ಫಂಕ್ಷನ್ಸ್, ಡ್ಯಾನ್ಸ್ ಪ್ರೋಗ್ರಾಮ್ಸ್ ಅಂದ್ರೆ ಅದನ್ನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕೂ ಟೈಮ್ ಕೊಟ್ಕೊಂಡು ಮಾಡೋಷ್ಟು ಕೇಪಬಿಲಿಟಿ ನನಗೆ ತುಂಬಾನೇ ಇಮ್ಯುನಿಟಿ ಬಿಲ್ಡಪ್ ಆಗಿದೆ.